ಬರಗುಡಿ ಗ್ರಾಮದವ್ರಿಗೆ ಕೈಯ ಮುಗದ ಹೇಳತಿ ಏ ಶಾಂತ ರೀತಿಯ ಕೊತ್ತ ಹಾಡ ಕೇಳ್ರಿ ಎನಮ್ಯಾಗ ಶಿವ ಶಕ್ತಿವಾದ ಕೂಡಿದ ಎಟ್ಟರಪ್ಪ ಕೂಡದ ಮಂದ್ಯಾಗ ಸಾಹೇಬನ ಜಾತ್ರೆ ನಡೆದದ ಬರಗುಡಿ ಊರಾಗ ಏ ಸಂಬನ ಬೆಳೆಸಿ ಹೇಳೋದಕ್ಕ ನದಿ ಶರಣದವ್ರ ಬಾಂದ್ರು ಏ ನದಿ ಸಿನ್ನುರ ಶರಣ ಇಲ್ಲಿ ದೊಡ್ಡ ಕಲಾವಂತ್ರ ಅದಾರ ನಮ್ಮ ಡಿಸ್ಟಿಕ್ ಅವ್ರಿಗೆ ಆಯುಷ್ಯ ದಟ್ ನಮಗ ದಿನ ಇನ್ನು ಹಾಗೆ ಏನ ಟ್ಯಾನ ದೊಡ್ಡ ಕಲಾವಂತ್ ಅಲ್ರಿ ಇದ್ರಾಗ ಆದಿಶಕ್ತಿಯಾಗ ಎನಗ ಆದಿಶಕ್ತಿಯಾಗ ವರವ ಇಲ್ಲಿ ಸ ಬರುವಂತ ಆಶೀರ್ವಾದ ಕೂಡ ಬರಗುಡಿ ಊರಾಗ ಮುಗಿಯತ್ತೀನಿ ಒಂದ ಗಂಟಕ್ ಮುಗಿಯ ತೀವರು ಅಂತ ಆಶೀರ್ವಾದ ಕೊಡ್ರಿ ಕೂಡದ ಮಂದ್ಯಾಗ ಮುಗಿಯ ತೀನ ಕರುವ ಮಾತಿನೋಳು ಹಾಕ ಗರ್ವ ಬ್ಯಾಡ ನನ್ನ ಗೌರ ದೇವಿ ಬೇಡ್ಯದ ಕೊಡವ ಎಂದ ನಮಗೆ ಬೇಡ್ಯದ ಕೊಡವ ಮೂರು ಮಂದಿಗೆ ಬೇಡಿಯದ ಕೊಡವ ಈ ಗರ್ವ ಬ್ಯಾಡ ನನ್ನ ಗೌರ ದೇವಿ ಬೇಡದ ಕೊಡವ ವಿಶಾನ ಹೊಸ ಧರುವ ಮೌಲನ ವಿಶಾನ ಹೊಸ ಮೌಲನ ವಿಶಾನ ಹೊಸ ಧರುವ ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ ಎದ್ದ ತಕ್ಷಣ ಇದೆ ಎನ್ನ ಸವಾದಾಗ ಗಾಯ ಮಾಡ ಯಾವ ನಮ್ಮ ಬರಗುಡಿ ಗ್ರಾಮದವರು ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಸಹಿತ ಯಾವ ನಮ್ಮ ನಾಸಿರಜಂಗ ಸಾಹೇಬ ದೇವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ವಕ್ವಾದ ಇಟ್ಟುಕೊಂಡರ ಪಿಶಕ್ತಿ ವಕ್ವಾದ ಇಟ್ಟುಕೊಂಡಾರ ನಾವು ಬರ್ಲಾಕತ್ತಿ ನಮ್ಮ ಬರಗುಡಿ ಗ್ರಾಮಕ್ಕೆ ನಾಲ್ಕನೇ ವರ್ಷ ರನ್ನಿಂಗ್ ಅದ ರೀ ನಾಲ್ಕನೇ ವರ್ಷ ಬರ್ಲಾಕತ್ತಿ ಈ ಸರಿ ನಮ್ಮ ನದಿ ಸಿನ್ನೂರ ಗ್ರಾಮದ ಶರಣ ಬಸಪ್ಪ ಕಕ್ಕನ ತಂದು ಗಂಟು ಹಾಕ್ಯಾರಿ ಬಹಳ ದೊಡ್ಡ ಗಡಿ ಬಂದದರಿ ಪಯ ಚೊಕ್ಕ ಎಲ್ಲ ಅರಗಿಲ್ಲದ ಬಂಗಾರ ಬಂದದ ರೀ ಚತಾನ ಬೇಕಾದ ವಸ್ತಾ ಮಾಡಿ ಇಂದ ಕೊಳ್ಳಾಗ ನೋಡು ನಾವು ಹೊತ್ತು ಮುಣಗ ಏನ ಬಂಗಾರ ಹೊಂದತ್ತದ ಏನೋ ಬರೀ ಒಳಗ ಅರ್ಗ ಹೊಡತದ ನೋಡಕ್ ನೋಡಬೇಕಾಗೈತಿ ಅವರು ಎದ ತಕ್ಷಣ ಸ್ತೋತ್ರ ಮಾಡಿದ್ರು ಪಾರ್ವತಿಗೆ ಪತಿಯಾದಿ ಪರದೇಶಿಗೆ ಗತಿಯಾದಿ ಪರಮ ಭಕ್ತರ ಜತಿಯಾದಿಮೇಶ್ವರ ಹೌದ ಸ್ವಾಮಿ ಪರತರ ಪರಮೇಶ್ವರ ಪರಮಾತ್ಮ ದೊಡ್ಡವ ದೊಡ್ಡ ಪಾರ್ವತಿಗೆ ಪತಿಯಾಗಿದೆ ಅಂತ ಹೇಳತೇರಿ ಹೇಳ ಇದು ಜನ್ರು ಉಡಿಯದ ಸಗುಣ ಅಂದ್ರೆ ಹೆಣ್ಣ ನಿರ್ಗುಣ ಅಂದ್ರೆ ಗಂಡ ಯಾವ್ದು ಮೊದಲ ಬರ್ತೈತಿ ಯಾವ್ದು ಹಿಂದಾಗಡೆ ಬರ್ತೈತಿ ಹೇಳ್ಬೇಕಾಗ್ಯದಪ್ಪ ಅಂದ್ರೆ ಜನ್ರುಡಿ ಒಳಗೊಂದು ಮಾತು ಹೇಳ್ತಾರಿ ಇದು ಶಿವಶಕ್ತಿ ಇರ್ಲಿಕ್ಕಂದ್ರೆ ನೀ ಗದಲ ಹಿಡಿಸ್ತೀನ ಚನ್ನ ಹಂಗ ಶಿವಶಕ್ತಿ ಅಂದ್ರೆ ಅವ್ರ ಅಪ್ಪನ ಇವತ್ತು ನಮ್ಮ ನದಿ ಅವರು ನಾವು ತಾಯಿನ ಬೆಳೆಸಲಾಕ ಬಂದಿವ್ ಅದಕ್ಕೆ ತಂದೆ ಸ್ತೋತ್ರ ಮಾಡಿ ಹೋಗ್ಯಾರ ಅವ್ರ ಪರಮಾತ್ಮ ಅಂದ್ರೆ ಹೆಚ್ಚಿನವ ದೊ ಅದಕ್ಕೆ ಜರ ಸಮಸ್ಯೆ ಅದು ಏನತ್ತರಿ ಸದಾ ಜನ್ರುಡಿ ಮಾತಾ ಇದು ಮೊದಲ ತಾಯಿ ಆಮೇಲೆ ತಂದಿ ತಾಯಿ ತಂದಿ ತಂದೆ ತಾಯಿ ಅನ್ನಂಗಿಲ್ಲ ಮೊದಲ ತಾಯಿ ಆಮೇಲೆ ತಂದಿ ಮೊದಲಾದ್ರೂ ತಾಯಿ ಬೇಕೆ ಮೊದಲ ಮುಂದೆ ತಾಯಿ ಸಗುಣ ನಿರಗುಣ ಸಗುಣ ಅಂದ್ರೆ ಹೆಣ್ಣ ನಿರ್ಗುಣ ಅಂದ್ರೆ ಗಂಡ ಮೊದಲ ಸಗುಣ ಮೊದಲ ಪಾರ್ವತಿ ಆಮೇಲೆ ಪರಮಾತ್ಮ ಪರಮಾತ್ಮ ಪಾರ್ವತಿ ಅನ್ನಂಗಿಲ್ಲ ಪಾರ್ವತಿ ಪರಮಾತ್ಮ ಅಂತ ಕರೀತಾರೆ ಹಂಗೆ ಆಯಿ ಮುತ್ತೆ ಮೊದಲ ಬೇಕ ಎಲ್ಲಿ ಹೋದ್ರೂ ಮೊದಲ ತಾಯಿ ಬೇಕ ಮೊದಲ ಈ ಜಾತ್ರೆ ಕೇತ್ರಿ ಎಲ್ಲ ಯಾಕೆ ಮಾಡ್ಬೇಕಾಗ್ಯದ ರೀ ಸಂಸಾರಿಯೊಳಗ ಮನುಷ್ಯನಲ್ಲಿ ಅರು ಅರುವನ್ನುವಂತ ಮರು ಆಗಿರ್ತದ ಮನ ಮಾನವನಲ್ಲಿ ಅರು ಮರು ಮರುವಾಗಿರ್ತತಿ ಅನಾಂಟ್ಲಿನ ಇಂತ ದೇವರ ಜಾತ್ರೆ ಕೇತ್ರಿ ಪುರಾಣ ಇದೆಲ್ಲ ಇಡಬೇಕಾಗಿದೆ ಅದಕ್ಕೆ ಯಾವ್ದ ಮರು ಆಗ್ಯತ್ಲೇ ಮತ್ತೆ ಅರ್ವ ಇಡಬೇಕಾಗ್ಯದ ಅದಕ್ ಶಾನೆ ಬಹಳದಾರೀ ಅವರು ಭೀ ಎದ ತಕ್ಷಣ ಹೇಳತಾರ ಎಲ್ಲ ನಮ್ಮಿಂದ ಆಗೈತಿ ಪರಮಾತ್ಮ ಅಂದ್ರ ದೊಡ್ಡಮ್ಮ ಹಲಮಗ ಮುಕ್ತಿ ಕೊಟ್ಟ ಮುಣಗಿದ ಸೂರ್ಯನ ಎಭಿಸ್ ಕೊಟ್ಟವನು ನೀನೇ ಮೌಲಾಲಿ ಶರಣಗ ಮುಣಗಿಸಿದ್ದ ಸೂರ್ಯನ ಎಭಿಸ ಮೌಲಾಲಿ ಶರಣ ಅಂದ್ರ ಜಗದಾಗ ದೊಡ್ಡಅಮ್ಮ ರೀ ಶರಣಪ್ಪ ಕಕ್ಕವ್ರ ಮುಗಿದ ಸೂರ್ಯ ನೆಬಸ್ಬೇಕಾದ್ರ ಮೌಲಾಲಿ ಶರಣರ ಕತಿ ಬಹಳ ದೊಡ್ಡದ ಮೌಲಾಲಿ ಶರಣರಿಗೆ ಅಷ್ಟು ಸಹಜ ಆಗಿಲ್ಲ ಈ ಮೌಲಾಲಿ ಶರಣರ ಮಾತು ಹೇಳ್ತಾನೆ ಕೇಳಿಪ್ಪ ನಿನಗ ಯಾವ ಮೌಲಾಲಿ ಶರಣ ಮತ್ತ ಬಿ ಪಾತಿಮಾ ಇಬ್ರು ಗಂಡ ಹೆಣತಿ ಇದ್ರು ಹೇಳುದ್ರಿಂದ ಬಹಳ ಇದನ್ನ ಆಗ್ತದ ನಡೀಲ್ರಿ ಮುಂದಕ್ಕೆ ಹೋಗ್ಲಿ ಸಣ್ಣ ಬರಗುಡಿ ಗ್ರಾಮದವರಿಗೆ ಕೈಯ ಮುಗದ ಹೇಳತಿ ಏ ಶಾಂತ ರೀತಿಯ ಕೊತ್ತ ಹಾಡ ಕೇಳ್ರಿ ಮ್ಯಾಗ ಶಿವ ಶಕ್ತಿ ಕೂಡಿದ ಮಂದ್ಯಾಗ ನಾಜರ ಮಂದ್ಯಾಗ ಸಾಹೇಬನ ಜಾತ್ರೆ ನಡೆದದ ಬರಗುಡಿ ಊರಾಗ ಏ ಸಂಬನ ಬೆಳೆಸಿ ಹೇಳೋದಕ್ಕ ನದಿ ಶರಣದವ್ರ ಬಾಂದ್ರು ಏ ನದಿ ಸಿನ್ನರ ಶರಣ ಕಾಕ ಇಲ್ಲಿ ದೊಡ್ಡ ಕಲಾವಂತರ ಅದಾರ ನಮ್ಮ ಡಿಸ್ಟಿಕ್ ಅವ್ರಿಗೆ ಆಯುಷ್ಯ ದಟ್ ನಮಗ ದಿನ ಇನ್ನು ಹಾಗೆ ಏನ ಏ ಅವರ ಅನ್ನ ದೊಡ್ಡ ಕಲಾವಂತ್ ಅಲ್ರಿ ಇದ್ರಾಗ ಈ ಒಂದ ಮೊದಲ ಜೋಡ್ಸ್ಬೇಕಾಗಿತ್ರಿ ಯಾವಾಗ ಜೋರ ಲಯ ತುಂಬಿದಾಗ ಬಾಕ್ಲಾ ಬಡ್ದ ಹಂಗಾಗತದ್ರಿ ಈಗ ಏ ಇದೇ ರೀತಿಯಾಗಿ ಶಿವ ಶಕ್ತಿವಾದ ನಡೆದೈತೆ ಅಂದ್ರ ಜೋಡಿಸ ಪಟ್ಟು ಪಟ್ ಜೋಡಿಸುವ ಕಾಕ ಮತ್ತೊಂದು ಏ ಪರಮಾತ್ಮನ ಬೆಳೆಸಿ ಹೋಗ್ಯಾರ ಟೇಜಿ ಮ್ಯಾಗ ಒಳಗ ಮೌಲಲಿ ಶರಣ ದೊಡ್ಡ ಒಂದರ ನಿತ್ತ ಮಂಡ್ಯ ಮುನಿಗಿರುವಂತ ಸೂರ್ಯದೇವನ ಯಬಸ ಅವರ ಮೌಲಾಲಿ ಶರಣ ದೊಡ್ಡ ಮಂದ್ರಿ ಕೂಡಿದ ಸಬದಾಗ ಇದು ಶಿವಶಕ್ತಿ ವಾದ ಐತ್ರಿ ಕೇಳ್ರಿ ಎದರಂಗ ಮೌಲಾ ಶರಣರ ಕತಿ ಹೇಳತೀನಿ ಮ್ಯಾಗ ಏ ಮೌಲಾಲಿ ಶರಣರ ಹೆಂತಿ ಬೀವಿ ಪಾತಿಮ ಎದ್ದಾಳಾಗ ಇರ್ತಿತ್ತಪ್ಪ ಅವ್ರ ಮನೆಯ ದಾನ ಮಾಡಲಾರ್ದ ನೀರು ಹಾಕ್ತಿದಿಲ್ಲ ಒಂದ ಒಂದಿನ ಜಂಗಮ ಬಂದ ಅಲ್ಲಿ ಚಂದೇಹಿ ಅಂತ ನಿತ್ತ ಅವ್ರ ಅಂಗಳಾಗ ಮನಿಯಾಗ ಕಟ್ನ ಕಡದಂದ್ರ ಜೋಳ ಕಿದ್ದ ಮನಿಯಾಗ ಏ ಹೊರಗ ಎಲ್ರೇ ದೇನೇ ಮಾಡಿ ತರಬೇಕಂತ ಮೌಲಲಿ ಏ ಊರ ಹೋಗಿ ದೇನೆ ಕಿರತಾರ ಬಾಳ ಮಂದಿ ವಟ್ಟ ತೋಳ್ಸಿ ರೂಪಾಯಿ ಹೊಂಡಲಿಲ್ರಿ ಇವ್ರ ಕೈಯಾಗ ಕಡೆ ತಿರ್ಕಾಡುತ್ತ ಸಾವ್ಕಾರ ನ ಮನೆಗೆ ಬಾಂಡು ನಾವು ಲಾಲೀಶ್ ಕೇಳ್ಕೋತಾರ ಸಾವಕಾರ ಒಂದ ಎರಡು ನೂರ ರೂಪಾಯಿ ಕೊಳಿಮಿ ಬಿದ್ದಾವ್ರಿ ನನಗ ಹೊತ್ತ ಮುಣಗೋದೊಳಗ ತಂದ ಒಪ್ಸತ್ತ ನಂದ ಮ್ಯಾಗ ಶರಣರ್ಗ ಹೇಳತಾಡು ಏ ಹೊಳ್ಳಿ ತಂದ ಕೊಡುತ್ತ ನಂಗ ಗ್ಯಾರಂಟಿಯೇ ನೀ ನನಗ ಏನ್ರೇ ಒತ್ತಿ ತಂದ ಇಡು ನನ್ನ ಕೈಯಾಗ ಮೌಲಾಲಿ ಶರಣರ ಕುತ್ಕೊಂಡು ಸಾಕಾರ್ಗ ಹೇಳತಾಡು ಒಟ್ಟ ಇಲ್ರಿ ಒತ್ತಿ ಇಡ್ಲಾಕಿದ್ರಾಗ ಆಗ ಸಾಕಾರ ಹೇಳ್ತಾನಪ್ಪ ಹೊಳ್ಳಿ ಅವನೀಗ ಏನು ಇಲ್ಲ ಅಂದ್ರ ರೊಕ್ಕ ಕೊಡುವುದಿಲ್ಲ ನೀನಾಗ ಏ ಆಗ ಮೌಲಲಿ ಶರಣರಿಗೆ ಒಂದ ತೆಲಾಗ ಒಂದ ಹೊಳಿತೋ ಆಗ ಏ ಹಸಿನಿ ಹುಷ್ಯನಿ ಎರಡ ಮಕ್ಕಳ ಎದ್ದೋರಿ ಅವ್ರಿ ಇವ ಎರಡು ಮಕ್ಕಳ ಒತ್ತಿ ಇಟ್ಕೋರಿ ನಿಮ್ಮ ಮನಿಯಾಗ ಒತ್ತ ಮುಣಗೋ ತನಕ ನಾನು ರೊಕ್ಕ ತಂದ ಕೊಡುವ ತನಕ ನಾನು ಎರಡು ಮಕ್ಕಳ ಬಿಡತನಪ್ಪ ನಿಮ್ಮ ಮನೆಯಾಗ மக்கள கொடிக்கி அந்த ஆவ் சவுக்க அந்த கரார எட்டோ கேரி ஆவ ஏ ரொக்க குடுத்து கரே மக்கள இட்டுனா இல்ல ಕಕ ಕೊಟ್ಟ ವೈಬೇಕಿವರಿಗೆ ಸೂರ್ಯ ಮುಣಗಿದರ ಮಕ್ಕಳು ಕುಡುವ ದಿಲ್ಲೋ ಆಗೆ ಆಗಿ ಹಾದಿಯಾಗಲಿ ಹಾ ಎಲ್ಲ ಕಡೆ ತಿರುಗಾಡಿ ಬಂದ್ರು 1 ರೂಪಾಯಿ ಹೊಂಡಿಲ್ಲ ಮೌಲಲಿ ಶರಣರ ಕೈಯಾಗೆ ಇಲ್ಲಿ ಹೋದಾ ಸಾಹುಕಾರನ ಕಡೆ ಹೋಗಿ ಕೇಳತಾರೆ ಏನಂತೆ ನನಗೆ 1 ನೂರು ರೂಪಾಯಿ ಕೊळेಂ ಯಾಕಪ್ಪ ಧಾನ ಧರ್ಮ ಮಾಡದಿರವಾಲ್ಲ ನಾನು ಅಂದಾಗ ಅವಾಗ ಹೇಳ್ತಾನ ಸಾವ್ಕಾರ ಏಲತ್ತೆ ನಿನ್ನ ಹತ್ಯಾಕೆ ಏನಾಯ್ತಿಯೋ ನನಗೆ ಹೊಳ್ಳಿ ತಂದು ನೀವು ಕೊಡ್ತೀನ ನನಗೆ ಯಾವ ಆಧಾರ ಮ್ಯಾಲೆ ಕೊಡಬೇಕು ಯಾವ ಆಧಾರ ಮ್ಯಾಗ ನಿನಗೆ ನಾ ಕೊಡಲಿ ಅಂದಾಗ ಹೇಳಿರು ಆ ಏನು ಹೇಳ್ತಾರು ನಾನು ಎರಡು ಮಕ್ಳದು ಹಸೇನಿ ಹುಸೇನಿ ಅಂತ ಹೇಳಿ ಹಾಂ ಮಕ್ಕಳ ಎರಡು ಮಕ್ಳು ತಂದು ನಿಮ್ಮ ಹತ್ಯಾಕೆ ಇಡ್ತೀನಿ ರೀ ಮತ್ತು ನಾ ರೊಕ್ಕ ಕೊಟ್ಟು ತೊಗೊಂಡು ಯಾವಾಗ ಹೋತಿ ಯಾವಾಗ ರೊಕ್ಕ ಕೊಡ್ತೀನಿ ನೋಡು ಅವಾಗ ನನ್ನ ಮಕ್ಳು ನನಗೆ ಕೊಡಕಿರಿ ಅವಾಗ ಒಂದು ಕಂಡೀಷನ್ ಇಟ್ಟ ಸಾವ್ಕಾರ ಹೇಳತ್ತೆ ಅಲ್ಲ ಮೌಲಾಲಿ ಶರಣ ನಿನ್ನ ಮಕ್ಕಳ ಇಡ್ತಿ ಇಡು ರೊಕ್ಕ ಅಂದಿಲ್ಲ ಆದ್ರ ಹೊತ್ತು ಮುಣಗಿ ಸೂರ್ಯ ತಾಯಿ ಹೊತ್ತ ಹೋಗುದ್ರೊಳಗಾಗಿ ನನ್ನ ರೊಕ್ಕ ನನ್ನ ಕೊಟ್ಟು ನಿನ್ನ ಮಕ್ಕಳ ಬಿಡಿಸ್ಕೊಂಡು ಹಾದ್ರ ಮಕ್ಕಳ ನಿನ್ನ ನಿಂದು ತಾಯಿ ಹೊಟ್ಟಾಗ ಸೂರ್ಯ ಹಾದಂದ್ರೆ ರೊಕ್ಕನು ನಿನ್ನ ಮಕ್ಕಳು ಅಲ್ಲ ಅಂದ್ಬಿಟ್ಟು ನಾವು ಮಕ್ಕಳ ಕೊಡಂಗಿಲ್ಲ ನಾ ಮಕ್ಕಳ ಕೊಡಂಗಿಲ್ಲ ಅವಾಗ ಏನ್ ಮಾಡಿರು ಮೌಲಾಲಿ ಶರಣ್ರು ಇರ್ಲಿ ಇರಲ್ರಿ ನಾ ಹೇಳಿ ಮಕ್ಕಳ ಅಲ್ಲಿ ಇಟ್ರುಕ್ಕ ತಗೊಂಡ್ರು ರೊಕ್ಕ ತಿನ್ಸುದು ದಾನ ಧರ್ಮ ಮುಗೀತು ಒಂದ್ ಅಗದಾತ್ರಿ ಮನ್ಯಾಗ ಇವ್ ಮೌಲಾಲಿ ನೀನು ರೊಕ್ಕ ಬಳಿ ಮಾಡ್ಬೇಕಲ್ಲ ಸಾವಕಾರಿ ಕೊಡ್ಲಾಕ ಟೈಮ್ ಐತು ಹೊತ್ತು ಆಟ ರೊಕ್ಕ ಕೊಡಬೇಕು ಎಲ್ಲಾ ಕಡೆ ತಿರುಗಿ ಸಿಗಲಿಲ್ಲ ಎಲ್ಲಾ ಕಡೆ ತಿರುಗಿರ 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 ಯಾರು ಒಂದ್ರು ರೂಪಾಯಿ ಕೊಡ್ಲಿಲ್ಲ ರೂಪಾಯಿ ಕೊಡ್ಲಿಲ್ಲ ಏನ್ ಮಾಡಿದ ಎಲ್ಲಾ ಕಡೆ ತಿರುಗಿ ಬಂದ ಹೋಗಿ ಆದಂತಿ ಅಲ್ಲ ಎಲ್ಲಿ ತಿರುಗಿರು ಯಾರು ನನಗ ಒಂದ್ ರೂಪಾಯಿ ಕೊಡುವಂಗ ಮಾಡ್ಲಿ ಮಕ್ಳಾರೆ ಓದ ಒತ್ತಿ ಇಟ್ಟ ಸಾವಕರ್ನ ಮನೆಯಾಗ ಅಂದ ಮುಣಲಾಕ್ ತಾಯಿ ಹೊಟ್ಟೆ ಸೂರ್ಯ ಹೋಗ್ಲಾಕ್ ಬಂದಾನ ರೊಕ್ಕರ ಹೊತ್ತು ಮುಣಗಿರ ಮಕ್ಳಾ ಕೊಡಂಗಿಲ್ಲ ಅಂದಾನ ಕೊಡಂಗಿಲ್ಲ ಹೆಂಗ ಮಾಡ್ಲಿ ಅಂದಾಗ ಅವಾಗ ಬಿಬಿ ಪಾತಿಮಾ ಹೇಳ್ತಾಳ ಏನತ್ತ ಏದವ್ಳ ಇಂಥದು ಮಾಡ್ತಾನ ನನಗೆ ಇಂಥ ಅಪ್ಪ ಇದ್ರೆ ಮಕ್ಳು ಓದಿಟ್ಟು ಬಂದೇನೋ ಅಂಥಾದ್ರಿ ನಿಮ್ಮ ಕಳ್ಳ ಅಂತ ಹೇಳಿ ದುಃಖ ಮಾಡಿ ಹೇಳ್ತಾಳೆ ದುಃಖ ಮಾಡ್ತಾಳೆ ದುಃಖ ಮಾಡ್ಲಕ್ಕ ಹತ್ತಳು ಅವಾಗ ಒಂದು ದಗದಾತ್ರಿ ಇಲ್ಲಿ ಏನಾಯ್ತು ಮೌಲಾಲಿ ಶರಣ್ರ ದೊಡ್ಡವರು ಅಂತ ಹೇಳಿ ನಮ್ಮ ಶರಣಪ್ಪಕ್ಕ ಅವ್ರೇ ಹೇಳತೇವೆ ರೀ ಮೌಲಾಲಿ ಶರಣ್ರ ದೊಡ್ಡವ್ರು ಅಲ್ಲಿ ಇದ್ರೊಳಗೆ ಇದ್ರೊಳಗೆ ಬಿ ಬಿ ಪಾತಿಮಾ ಯಾವಾಗ ಧಕ್ಕ ಮಾಡಿ ಅಳ ಕತ್ತಳಲ್ಲ ಬಿ ಕಣ್ಣಾಗಿ ನೀರ ಎರಡ ಮುತ್ತಾಗಿ ಉದರಕಿ ಕೈಯಾಗ ಬಂದು ಅವೇ ಎರಡು ಮುತ್ತ ಹೋಗ ಕುಡುತ್ತಾಳ ತನ್ನ ಗಂಡನ ಕೈಯಾಗ ಪತಿದೇವ ತಗೋರಿ ಎರಡ ಮುತ್ತ ಓದ ಸಾಹುಕಾರ ಹೋದ ಕೂಡ್ರಿ ತುನ ನನ್ನ ಮಕ್ಕಳ ಮೊದಲು ಬಿಡಿಸಿಕೊಂಡು ಬರೋಗ್ಯಪ್ಪ ಮುತ್ತ ಮಾರಿ ಈ ಮುತ್ತ ಮಾರಿ ನನ್ನ ಮಕ್ಕಳ ಬಿಡಿಸಿಕೊಂಡು ಬರೋಗ್ರಿ ಅಂದಾಗ ಮುತ್ತ ತಗೊಂಡು ಹೋಗುತ್ತಾನ ಯಾರು ತಗೋವಾರ ಅಟ್ಟ ಬೆಲೆ ಬಾಳ ಮುತ್ತಿದ್ದು ಕೋಟಿ ಗಂಟ್ಲೆ ವ್ಯಾಪಾರ ಇತ್ತು ಅದ್ರ ಕೋಟಿ ಗಂಟ್ಲೆ ವ್ಯಾಪಾರ ಇತ್ತು ಕೆಲಸ ಆಗಲಿಲ್ಲ ಎಲ್ಲಾ ಕಡೆ ಮಾಡ್ರಿ ಖರೆ ಮತ್ತ ಹೊಳ್ಳಿ ಏನಾತ್ರಿ ಜಂಗಮನ ವೇಷ ತೊಟ್ಟ ಸಾಕ್ಷಾತ್ ಪರಮಾತ್ಮ ಅಲ್ಲಿಗೆ ಬಂದ್ ನಿಂತು ಒಂದ್ ದಗದ ಮಾಡಬೇಕು ತಗೊಳ್ಳೋರು ಯಾರು ಇಲ್ಲ ಮಾಡಬೇಕಾಗ್ಯಾವ ಬೆಲೆ ಬಾಳುವ ಒಳ್ಳೆ ತಗೊಂಡ ಎರಡ ನೂರು ರೂಪಾಯಿ ಕೊಳೆಂಬಿದಾವತಿ ಯಾವಾಗ ತಗೊಂಡ ಹಾದ ಸಾವುಕಾರನ ಕಡೆ ತಾಯಿ ಹೊಟ್ಟೆಗ ಸೂರ್ಯ ಹೊಕ್ಕಿದ್ದ ಹೋಗಿದ್ದ ಎರಡ್ ನೂರ ರೂಪಾಯಿ ಕೊಡ್ಲಾಕ್ ಹೋಗತಾನ ಮೌಲಾಲಿ ಅಂದ ಹೊತ್ತು ನೋಡುವ ಶರಣ ಎಲ್ಲಿ ಬಂದದ ಏನಾಗೈತಿ ತಾಯಿ ಹೊಟ್ಟಾಗ ಸೂರ್ಯ ಹೋದ್ರ ಮಕ್ಳು ನಿನ್ನೂ ಅಲ್ಲ ವಚನಾಗ್ಯದ ನೀನು ತಾಯಿ ಹೊಟ್ಟೆಗ ಸೂರ್ಯ ಹೋಗ್ಯನು ಮಕ್ಕಳನ್ನ ಕೊಡಂಗಿಲ್ಲ ಅಂದ ಅವಾಗ ತಾಪಾಗಿ ಭೂಮಿ ತಾಯಿ ಕಾಲು ಬಿದ್ದ ಮೌಲಾಲಿ ಶರಣ ಕೇಳ್ಕೊತನ ಭೂಮಿ ತಾಯಿ ಏನತ್ತ ಇವತ್ತು ನನಗೆ ಉಳಿಸೋದು ಬಿಡುದು ನಿನ್ನ ಕೈಯ್ಯಾಗದ ಸತ್ಯ ಇದ್ದ ಸತ್ಯ ಅನ್ನುವಂಥದ್ದು ಭಕ್ತಿ ನನ್ನಲ್ಲಿ ಇತ್ತಂದ್ರೆ ಮುಣಗಿದ ಸೂರ್ಯನ ಎಬ್ಬಿಸ್ಕೊಡುವಂಥ ತಾಕತ್ತು ನನ್ನಲ್ಲಿ ಮಾಡುವಾತ್ ಹೇಳಿ ಭೂಮಿ ಕಾಲು ಬಿದ್ದು ಯಾವಾಗ ತನ್ನ ಹೆಬ್ಬಟ್ಟು ಹೋದ ಭೂಮ್ಯಾಗ ಹೊತ್ತಿದಲ್ಲ ಮುಣಗಿರುವಂಥ ಸೂರ್ಯ ಹೊಂಡಿ ಹೊರಗೆ ಬಂದ ಅವಾಗ ಬಂದ ಅವಾಗ ಮೌಲಾಲಿ ಶರಣನ ಪಾದಕ ಕಾಲು ಬಿದ್ದು ಮಕ್ಳನ್ನು ಕೊಟ್ಟ ರೊಕ್ಕನ ಕೊಟ್ಟ ಹೊಳ್ಳಿ ಕಳ್ಸಿದ ಯಾರು ಸಾವ್ಕಾರ ಎಲ್ಲ ಕಡೆ ತಿರುಗಿದ್ದಲ್ಲ ಮೌಲಾಲಿ ಶರಣ ಬರೇ ಒಂದು ಎರಡು ನೂರು ರೂಪಾಯಿ ಹಂಡವಾಳ ಆಗಿದ್ದು ಇಲ್ಲ ಹತ್ತ ತಕ್ಷಣ ಕಣ್ಣ ನೀರ ಮುತ್ತಾಗಿ ಬಂದಾಗ ಮುಂದೆ ಬರಬೇಕಾಗೈತೆ ಎಲ್ಲ ಮಕ್ಳು ಸಹಿತ ಮನೆಗೆ ಇದ್ರೊಳಗೆ ದೊಡ್ಡವ್ರು ಯಾರು ಯಾರು ನಾವು ನೀವು ಹೆಂಗೆ ದೊಡ್ಡವ್ರಾಗಿ ತಿರ್ಗಂಡು ಹಾಡವರು ಇವ್ರು ಬಾಯ್ಲಿ ಹೇಳವ್ರು ಅದಕ್ಕ ಅದಕ್ಕೆ ಹೆಂಗಾಗ್ತದಪ್ಪ ಅಂದ್ರೆ ಅಗದಿ ಲೈನ್ ಹಚ್ಚಿ ನಡಿಲಿ ಶಿವಾಶಕ್ತಿ ಬಕ್ಕು ಅದ ಹೇಳತ್ತೆ ರೀ ಅವರು ಭೀ ಮತ್ತೆ ಹನ್ನೆರಡು ವಾರ ಏನೋ ಬಾರ ಜ್ಯೋತಿರ್ಲಿಂಗ ಅವನಿಂದ ನಿರ್ಮಾಣ ಆಗ್ಯಾವ ಅವನಿಂದ ನಿರ್ಮಾಣ ಆಗ್ಯಾವತ್ ಹೇಳ ಬಾರ ಜ್ಯೋತಿರ್ಲಿಂಗ ಆಗಬೇಕಾದ್ರೆ ಪರಮಾತ್ಮನ ಲಿಂಗ ಒಂದು ಜಾಗನ್ಯಾಗ ಕಳಿಸಿ ಬಿದ್ದದ ಮೈ ಮ್ಯಾಗ ಒಂದು ಬಟ್ಟೆ ಅಲಿ ಬಿಲ್ ಅದ ಓಡ್ಲಾಕ್ ಹತ್ತಿದಿವ ಕಾಮ ವಿಕಾರ ತುಂಬಿ ತುಳುಕಿ ಓಡುವಂತ ಟೈಮ್ ಒಬ್ಬ ಋಷಿ ಅವರ್ ಹೊಡೆದಾನ ಕಮಂಡ್ ಒಳಗೊಂಡ ಆ ಋಷಿ ಹೆಸರೇನು ಯಾವ ಜಾಗನ್ಯಾಗ ಲಿಂಗ ಕಳಿಸಿ ಬಿದ್ದತಿ ನೋಡ್ರಿ ಈಗ ಲಿಂಗ ಕಳಿಸಿ ಬಿದ್ದ ಮೇಲತ್ತ ಮಾತಾ ಮನಸ್ಸಿ